ಹಲೋ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿನ ಆಗಿತ್ತು ವೀಡಿಯೋಸ್ನ ಶೇರ್ ಮಾಡಿಕೊಂಡು, ಇವತ್ತು ಒಂದು ಫಂಕ್ಷನ್ಗೆ ಹೊರಟಿದ್ದೀನಿ ಅಂತ ಹೇಳ್ಬಿಟ್ಟು ಈ ವೀಡಿಯೋಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಫಂಕ್ಷನ್ಗೆ ಹೊರಟಿದ್ದೀವಿ. ಹೊರಟ್ಬಿಟ್ಟು ರೆಡಿಯಾಗಿ ನಿಂತಿದ್ದೀವಿ. ಒಂದು ನಾಮಕರಣ ಫಂಕ್ಷನ್ ಇದೆ ಫ್ರೆಂಡ್ಸ್, ಹಂಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮದೇ ನಮ್ಮ ರಿಲೇಟಿವ್ಸ್ದು, ನಮ್ಮೂರವ್ರದ್ದೇನೆ, ಹಾಗಾಗಿ ಬಂದು ಹೇಳಿದ್ರು. ಹಂಗಾಗಿ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ಮಗಳು ನನ್ನ ಮಗ ಹೊರಟಿದ್ದೀವಿ. ಪಕ್ಕದ ಮನೆ ಅಕ್ಕ ಕೂಡ ಬಂದಿದ್ದಾರೆ. ನೋಡಿ, ಅಲ್ಲಿಂದ ಹೊರಟು ಸೀದಾ ಬಂದ್ವಿ ಇಲ್ಲಿಗೆ. ಇಲ್ಲಿ ದೇವಸ್ಥಾನ ಇದೆ ಫ್ರೆಂಡ್ಸ್, ಇದು ಬಾಗ್ಲಾಕಿದೆ. ಇವತ್ತು ವಾರ ಪೂಜೆ ಏನು ಇಲ್ಲ ಅನಿಸುತ್ತೆ ಅದ್ರದ್ದು, ಹಂಗಾಗಿ ಬಾಗ್ಲಾಕಿತ್ತು. ಅಲ್ಲಿ ನೋಡಿಕೊಂಡು ಬಂದ್ವು ನಾಮಕರಣದ ಹತ್ರ ಚೌಟ್ರಿನಲ್ಲಿ. ನೋಡಿ, ನಮ್ಮ ಮನೆಯವ್ರಿಗೇನೆ ಫೋಟೋ ವೀಡಿಯೋಗೆ ಹೇಳಿದ್ರು, ಅವ್ರು ಕೂಡ ಫೋಟೋ ವೀಡಿಯೋ ತೆಗಿತಾ ಇದ್ರು. ನಾನು ಬಂದೆ. ನೋಡಿ, ತುಂಬ ಚೆನ್ನಾಗಿ ನಾಮಕರಣ ಮಾಡ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಗ್ರ್ಯಾಂಡಾಗೇ ಇದೆ ಫಂಕ್ಷನ್ನು. ನೋಡಿ, ಈ ರೀತಿ ಫಂಕ್ಷನ್ ಮಾಡ್ತಾ ಇದ್ದಾರೆ ತುಂಬ ಚೆನ್ನಾಗಿ. ನೋಡಿ, ನೇಮ್ನ ಇದು ಮಾಡ್ತಾ ಇದ್ದಾರೆ. ನೋಡಿ, ನೇಮ್ ಬಂದು ಧನ್ವೀರ್ ಗೌಡ ಅಂತ ಹೇಳಿ ತುಂಬ ಚೆನ್ನಾಗಿದೆ ನೇಮು. ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿರೋ ನೇಮ್ನ ಸೆಲೆಕ್ಷನ್ ಮಾಡಿದ್ದಾರೆ, ಧನ್ವೀರ್ ಗೌಡ ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತು ನೇಮ್ ಮಾತ್ರ. ನನಗಂತೂ ಇಷ್ಟ ಆಯ್ತಪ್ಪ, ಚೆನ್ನಾಗಿತ್ತು ನೇಮು. ನೋಡಿ, ನೇಮ್ನ ರಿವೀಲ್ ಮಾಡಿದ್ರು. ನನಗೆ ಇದನ್ನೆಲ್ಲ ನೋಡ್ತಾ ಇದ್ದರೆ ನನ್ನ ಮಗಳು ಮತ್ತು ನನ್ನ ಮಗಂದು ನಾಮಕರಣ ಫಂಕ್ಷನ್ನು ಮತ್ತು ತಲೆ ಕೂದಲು ಫಂಕ್ಷನ್, ಮುಡಿ ಕೊಡೋ ಶಾಸ್ತ್ರದ್ದು ಅದು ನೆನಪಾಯಿತು. ಅಂದರೆ ಇವಾಗ ಎಷ್ಟು ದೊಡ್ಡವರಾಗಿದ್ದಾರೆ, ಆ ಟೈಮಲ್ಲಿ ಅವರು ಸುಮ್ಮನೆ ಇರೋದಿಲ್ಲ ನೋಡಿ. ಎಷ್ಟು ಅಳ್ತಾರೆ, ಎಷ್ಟು ಗಲಾಟೆ ಮಾಡ್ತಾರೆ ಮಕ್ಕಳು. ಅದು ನೆನಪಾಯಿತು ನನಗೆ. ನನ್ನ ಮಗಳು ಕೂಡ ಇದೇ ರೀತಿ ಅಳ್ತಾ ಇದ್ಲು ನಾಮಕರಣ ಫಂಕ್ಷನಲ್ಲಿ. ಅಂದರೆ ಸೆಕೆ ಸೆಕೆ ಆಗುತ್ತಲ್ವ, ಹಂಗಾಗಿ ಸಿಕ್ಕಾಪಟ್ಟೆ ಬಿಸಿಲು ಟೈಮಲ್ಲಿ ಮಾಡಿದಾರಲ್ವ, ತುಂಬ ಸೆಕೆ ಅನ್ನಿಸುತ್ತೆ ಪಾಪುಗಳಿಗೆ. ಹೊಸ ಹೊಸ ಬಟ್ಟೆಗಳೆಲ್ಲ ಹಾಕಿರ್ತೀವಲ್ಲ, ಅವ್ರಿಗೊಂಥರ ಇರಿಟೇಷನ್ ಆಗಿರುತ್ತೆ, ಅದಕ್ಕೋಸ್ಕರ ಅಳ್ತಿರ್ತಾರೆ. ನನ್ನ ಮಗಳು ಕೂಡ ಫಂಕ್ಷನಲ್ಲಿ ಇದೇ ರೀತಿ ಅಳ್ತಾ ಇರೋದು ಆ ಥರ ಇತ್ತಲ್ಲ, ಹಂಗಾಗಿ ನೆನ್ಪು ಮಾಡಿಕೊಂಡೆ ನಾನು ಕೂಡ ಸ್ವಲ್ಪ. ನೋಡಿ, ಇನ್ನು ನಾಮಕರಣ ಫಂಕ್ಷನ್ ನಡೀತಾ ಇದೆ. ಅಂದರೆ ನಮ್ಮದ್ರಲ್ಲಿ ಮಾವ ಮಾವ ಆಗೋರು ಬಂದು ಹೆಸ್ರನ್ನ ಕಿವಿಲಿ ಹೇಳ್ಬಿಟ್ಟು ತೊಟ್ಲಲ್ಲಿ ಹಾಕಿ ಮೂರು ಸಲ ತೂಗ್ತಾರೆ. ನೋಡಿ, ಆ ರೀತಿ ಮಾಡ್ತಾ ಇದ್ದಾರೆ ನಾಮಕರಣನ. ನೋಡಿ, ಎಲ್ಲರೂ ಅದಕ್ಕೆ ತೊಟ್ಲು ಶಾಸ್ತ್ರ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಅದಕ್ಕೆ ನೋಡಿ ಇಷ್ಟು ಜನ ಬಂದಿದ್ದಾರೆ ಫಂಕ್ಷನ್ಗೆ. ತುಂಬ ಜನ ಬಂದಿದ್ದರು, ಇನ್ನೂ ಅಷ್ಟು ಜನ ಊಟಕ್ಕೆ ಹೋಗಿದ್ದಾರೆ. ಇವರೆಲ್ಲ ನೋಡಿ ಚೆನ್ನಾಗಿ ಬಂದಿದ್ದಾರೆ ಜನಗಳು. ನೋಡಿ, ಇವಾಗ ನಾಮಕರಣ ಫಂಕ್ಷನ್ಸ್ ಎಲ್ಲ ನಡೀತಾ ಇದೆ. ನೋಡಿ, ಮಾವ ಆಗೋರು ತೊಟ್ಲಿಗೆ ಹಾಕಿ ತೂಗ್ತಾ ಇದ್ದಾರೆ ಪಾಪುನ. ಪಾಪು ಅಂತೂ ಸಿಕ್ಕಾಪಟ್ಟೆ ಅಳ್ತಾ ಇತ್ತು, ಫೋಟೋ ತೆಗೆಸ್ಕೊಳ್ಳೋಕ್ಕೂ ಅಷ್ಟೇ ಅಳ್ತಾನೆ ಇತ್ತು. ಚಿಕ್ಕ ಪಾಪು ಅಲ್ವಾ, ಇನ್ನು ಒಂಬತ್ತು ತಿಂಗಳು ಪಾಪು. ತುಂಬ ಚೆನ್ನಾಗಿತ್ತು ಪಾಪು ಮಾತ್ರ.
ನೋಡಿ ಡೆಕೋರೇಷನ್ ಎಲ್ಲ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ನೋಡಿ ತುಂಬ ಚೆನ್ನಾಗಿದೆ ಡೆಕೋರೇಷನ್ನು. ನೋಡಿ ನಾವು ಕೂಡ ಇನ್ನೂ ಅವರು ಅವ್ರ ಪಕ್ ಅವರು ರಿಲೇಟಿವ್ಸು ಅವರೆಲ್ಲ ಗಿಫ್ಟ್ ಎಲ್ಲ ಕೊಟ್ಟು ಫೋಟೋ ಎಲ್ಲ ತೆಗೆಸ್ಕೊಳ್ತಾ ಇದ್ರು. ಹಂಗಾಗಿ ನಾವು ಇನ್ನೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಕುತ್ಕೊಂಡು ವೆಯ್ಟ್ ಮಾಡಿ ಫೋಟೋಸು ವೀಡಿಯೋಸ್ ಎಲ್ಲ ಸ್ವಲ್ಪ ತಕ್ಕೊಂಡ್ವಿ. ತಿರ್ಗಾ ಇವಾಗ ಹೋಗ್ಬೇಕೀಗ ಫೋಟೋ ತೆಗೆಸ್ಕೊಳ್ಳೋಕ್ಕೆ. ನೋಡಿ ನಮ್ಮ ಕಡೆ ಕಡಲೆ ಸಕ್ಕರೆ ಕೊಡ್ತಾರೆ ನಾಮಕರಣ ಅಂತಂದರೆ. ನೋಡಿ ಎಲ್ಲರೂ ಹೋಗಿ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ನಾವು ಕೂಡ ಹೋದ್ವಿ ನೋಡಿ, ಇನ್ನೂ ಫಾ ಫೋಟೋ ಮತ್ತು ವೀಡಿಯೋಸ್ ಎಲ್ಲ ತೆಗೆಸ್ಕೊಂಡ್ವಿ. ನಾನು ಕೂಡ ಸ್ವಲ್ಪ ಹಂಗೆ ವೀಡಿಯೋಸು ನನ್ನ ಮೊಬೈಲಲ್ಲಿ ಕೂಡ ಮಾಡ್ಕೊಂಡಿದ್ದೆ. ಹಾಗಾಗಿ ವಿಡಿಯೋನ ಶೇರ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡಿದರು ನೋಡಿ. ಎಲ್ಲ ಮುಗಿಸ್ಕೊಂಡು ಇವರು ನಮ್ಮೂರವರೇ ಅಲ್ವಾ, ಹಂಗಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ ಎಲ್ರೂ. ಇನ್ನು ಮುಗಿಸ್ಕೊಂಡು ಮನೆಗೆ ಬಂದರೆ ನೋಡಿ ಈ ರೀತಿ ಮಳೆ ಸ್ಟಾರ್ಟ್ ಆಗಿದೆ. ಬಟ್ಟೆ ಎಲ್ಲ ಹಾಕೋಗಿದ್ವಿ. ತುಂಬ ಮಳೆ ಫ್ರೆಂಡ್ಸ್, ಯಪ್ಪ ಎಷ್ಟು ಮಳೆ ಅಂತಂದರೆ ಇರೋ ಬರೋ ಬಟ್ಟೆಗಳೆಲ್ಲ ಕ್ಲಿಪ್ ಹಾಕಿದ್ರೂ ಬಿಟ್ಟಿಲ್ಲ, ಎಲ್ಲ ಪ್ರತಿಯೊಂದು ಬಟ್ಟೆನೂ ಕೆಳಗಡೆ ಬಿದ್ದು ಮಣ್ಣಾಗೋಗ್ಬಿಟ್ಟಿತ್ತು. ಇವತ್ತಂತೂ ನನಗೆ ತುಂಬಾ ಬೇಜಾರಾಗೋಯ್ತು, ಮಳೆ ಬಂದು ಈ ರೀತಿ ಆಯ್ತಲ್ಲ ಅಂತ ಹೇಳಿ. ಬಟ್ಟೆಗಳನ್ನ ಹಾಕಿದೆ, ಕ್ಲಿಪ್ ಹಾಕಿ ಹಾಕಿದ್ದೀನಿ ಫ್ರೆಂಡ್ಸ್, ಆದ್ರೂ ಈ ಗಾಳಿ ಬಿಟ್ಟಿಲ್ಲ. ಸಿಕ್ಕಾಪಟ್ಟೆ ಗಾಳಿ ಅಲ್ವಾ, ತುಂಬ ಗಾಳಿ ಅಂತೂ ಅಷ್ಟಿಷ್ಟು ಬೀಸ್ತಾ ಇರಲಿಲ್ಲ. ನೋಡ್ತಾ ಇರ್ಬೋದು ನೀವು, ಆ ತೆಂಗಿನ ಮರನೇ ಅಲ್ಲಾಡೋಗಿದೆ ಆ ರೀತಿ. ನೋಡಿ ಬಟ್ಟೆಗಳೆಲ್ಲ ಕೆಳಗಡೆ ಬಿದ್ದು ನನಗೆ ಒಂದು ಎಷ್ಟೊತ್ತು ತಗೊಂಡಿದೆ ಈ ಬಟ್ಟೆ ಜಾಲಿಸಿ ಎಲ್ಲ ಒಣಗಾಕೋದಕ್ಕೆ. ಮತ್ತೆ ಜಾಲಿಸ್ಬೇಕಲ್ಲಪ್ಪ, ಮತ್ತೆ ಒಣ ಹಾಕಬೇಕು ಅಂತ ಹೇಳಿ ತುಂಬಾ ಬೇಜಾರಾಯಿತು. ಇನ್ನೇನು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್, ಮಳೆ ಬರುತ್ತೆ ಅಲ್ವಾ ಬಿಡತ್ತಾಗೆ ಅಂತ ಹೇಳ್ಬಿಟ್ಟು ಸುಮ್ಮನಾದೆ ನಾನು. ನೋಡಿ ಈ ರೀತಿ ಗಾಳಿ, ಯಪ್ಪ ಮಳೆ ಫಸ್ಟ್ ಟೈಮ್ ಈ ರೀತಿ ಬರ್ತಾ ಇರೋದು ಈ ವರ್ಷದ್ದು. ಮಳೆ ಒಂದಿನ ಬಂದಿತ್ತು ನೈಟು, ಬಟ್ ಇಷ್ಟೊಂದು ಬಂದಿರಲಿಲ್ಲ, ಸ್ವಲ್ಪ ಬಂದು ಬಿಟ್ಟಿತ್ತಷ್ಟೇ, ಬಟ್ಟೆ ನೆನೆಯೋ ರೀತಿ ಬಂದಿತ್ತಷ್ಟೇ. ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ ಬಂತು ನೋಡಿ. ಎಷ್ಟಿಷ್ಟು ದಪ್ಪ ಹನಿ ಬೀಳ್ತಿತ್ತು ಅಂದರೆ ತುಂಬ ಮಳೆ. ನೋಡಿ ಅದು ಹಾಕಿರೋದು ಇದು ಟಾರ್ಪಲ್ ರೀತಿ ಹಾಕಿದ್ವಿ ಬಿಸಿಲಿಗೆ ಅಂತ ಹೇಳ್ಬಿಟ್ಟು, ಅದನ್ನು ಎಲ್ಲ ಕಿತ್ತೋಗ್ಬಿಟ್ಟಿದೆ. ಸ್ವಲ್ಪ ಆ ಪಕ್ಕದಲ್ಲಿ ಜಾಗ ಇದೆ ಅಲ್ವಾ, ನೆರಳು ನೆರಳಿಗೆ ಅಂತ ಹೇಳ್ಬಿಟ್ಟು ಈ ರೀತಿ ನಾವು ಮಾಡ್ಕೊಂಡಿದ್ವಿ, ನೆರಳಿಗೆ ಅಂತ ಹೇಳ್ಬಿಟ್ಟು ಈ ರೀತಿ ಬ್ಯಾನರ್ನ ನಾವು ಕಟ್ಕೊಂಡಿದ್ವಿ ಇಲ್ಲಿ. ನೋಡಿ ಬಿದ್ರ ಮೇಲೆ ನೋಡಿದ್ರೆ ಅದು ಕೂಡ ಕಿತ್ಕೊಂಡೋಯ್ತು ಮಳೆಗೆ. ಇನ್ನೇನು ಮಾಡೋಕ್ಕಾಗುತ್ತೆ, ಸುಮ್ಮನಾದೆ ನಾನು. ನೋಡಿ ವೈಟ್ ಬಟ್ಟೆಗಳಂತೂ ಫುಲ್ಲು ಅದ್ರ ಮೇಲಿರೋ ಗಲೀಜೆಲ್ಲ ಆಗೋಗ್ಬಿಟ್ಟಿತ್ತು. ಇನ್ನೇನು ಮಾಡೋಕ್ಕಾಗಲ್ಲ ಬಿಡಿ, ಜಾಲ್ಸ್ ಹಾಕ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಮಳೆ ಇಂಪಾರ್ಟೆಂಟ್ ಅಲ್ವಾ, ಮಳೆ ಬರಲಿ ಅಂತ ಸುಮ್ಮನೆ ಆಗಿಬಿಟ್ಟೆ.
ಆದರೂ ಸ್ವಲ್ಪ ಬೇಜಾರಾಯಿತು. ಬಾ ಅಂದರು ನನ್ನ ಮಗಳು ಬರ್ತಾಯಿಲ್ಲ. ಮಳೆ ಬಟ್ಟೆ ನೆಪ ಇಟ್ಕೊಂಡು ಮಳೆಯಲ್ಲಿ ಮಳೆಯಲ್ಲಿ ನೆನೆಯೋಕೆ ಹೋಗಿದ್ದಾಳೆ. ಅವಳಿಗೆ ಮಳೆಯಲ್ಲಿ ನೆನೆಯೋದಂದರೆ ತುಂಬ ಇಷ್ಟ ಅಲ್ವಾ, ಹಂಗಾಗಿ ಹೋಗಿದ್ದಾಳೆ. ಇದು ಮಾರನೇ ಬೆಳಗ್ಗೆ ಫ್ರೆಂಡ್ಸ್ ನೋಡಿ, ನಮ್ಮ ಪಕ್ಕದ ಮನೆಯವರು ನಮ್ಮ ಬೀದಿನಲ್ಲೇ ಸ್ವಲ್ಪ ಮುಂದೆಗಡೆ ಇದ್ದಾರೆ. ಅವರು ಊರಿಗೆ ಹೊರಟಿದ್ರು.
ಹಿಡ್ಕಲಿ ಭುವನ್, ಇದನ್ನ ಹಿಡ್ಕ ಇಲ್ಲ, ಅವ್ನಿಗೆ ಆಟ ಆಡಿಸ್ತಿರ್ತೀನಿ ಮಾಡು.
ನನ್ನ ಮಗಳು ದಿನ ಹೋಗಿ ಬೆಳಗ್ಗೆ ಇದನ್ನು ನಾಯಿನ ಇಟ್ಕೊಂಡು ಬರ್ತಾಯಿದ್ಲು.
ಬಿಡಿಲಿ
ಈ ನಾಯಿ ಮರಿ ಅಂದರೆ ತುಂಬ ಇಷ್ಟ ನನ್ನ ಮಗಳಿಗೆ.
ಭುವನ್, ಭುವನ್ ಮಾಡಿಲಿ.
ಇಬ್ಬರು ಹೋಗಿ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಿದ್ರು ಇದ್ರ ಹತ್ರ.
ಈ ಯಾಕೋ
ಇವತ್ತು ಅವರು ಊರಿಗೆ ಹೊರಟಿದ್ದಾರೆ. ಹಂಗಾಗಿ ಸ್ವಲ್ಪ ವೀಡಿಯೋಸ್ನ ಮಾಡಿಟ್ಕೊಳ್ಳೋಣ ಕಣಮ್ಮ ಇರುತ್ತೆ ಅಂತ ಹೇಳಿ ಆವಾಗವಾಗ ಬರ್ತಾ ಇರ್ತಾರೆ ಇವರು.
ಹಿಡ್ಕ ಇಲ್ಲಿ, ಇದು ಹಿಡ್ಕ, ಹಿಡ್ಕ.
ಮೊನ್ನೆ ಕೂಡ ಬಂದಾಗ ಕರ್ಕೊಂಡು ಬಂದಿದ್ರು ಇವನನ್ನು.
ರಾಣಿ
ಫ್ರೆಂಡ್ಸ್, ಇವ್ರದ್ದು ಬೇರೆ ಊರು, ರಜೆಗೆ ಅಂತ ಇಲ್ಲಿಗೆ ಬಂದಿದ್ರು. ಕ್ಯೂಟಾಗಿದೆ, ತುಂಬ ಚೆನ್ನಾಗಿದೆ ಇದು. ಅವಳಿಗಂತೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿತ್ತು ನನ್ನ ಮಗಳಿಗೆ. ಅದು ಎಷ್ಟು ಇಷ್ಟ ಅಂದರೆ ನನ್ನ ಮಗಳಿಗೆ ತುಂಬಾ ಇಷ್ಟ ನಾಯಿ ಮರಿ ಅಂತಂದರೆ. ಅವ್ರ ಪಾಪ ಕೊಡ್ತೀವಿ ತಗೊಳ್ಳಿ ಅಂತ ಅಂದರು. ನಾವು ಒಂದೇ ಸಮನೆ ಇರಲ್ಲ ಮನೆ ಹತ್ರ. ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ನಾನು ಕೂಡ ಕೆಲ್ಸಕ್ಕೆ ಹೋಗ್ತೀನಿ, ನಮ್ಮ ಮನೆಯವ್ರು ಕೂಡ ಇರಲ್ಲ. ಅದು ನಮ್ಮ ಮನೆ ಹತ್ರ ಇದ್ದು ನೋಡ್ಕೊಳ್ಳೋದಾದರೆ ನೋಡ್ಕೋಬೇಕು, ಇಲ್ಲಾಂದರೆ ಸುಮ್ಮನೆ ಏನಕ್ಕೆ ಅಲ್ವಾ ಅಂತ ಇಲ್ಲದೆ ಇರೋ ನೀರ ಇಲ್ ನೀರಿಲ್ಲದೆ ಇರೋ ಥರ ಮಾಡಿ ಅದಕ್ಕೂ ಸುಮ್ಮನೆ ಯಾಕೆ ಪಾಪ ಅಲ್ವಾ, ಅದಕ್ಕೋಸ್ಕರ ನಾನು ಬೇಡ ಅಂತ ಹೇಳಿದೆ. ಇವಾಗಲೂ ದಿನ ಕೇಳ್ತಾಳೆ ತರೋಣ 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 ಅಂತ ಹೇಳಿ, ಬೇಡ ಅಂತ ಹೇಳ್ತಿರ್ತೀನಿ ನಾನು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.